A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ, ಗಾಂಧಿ ಚೌಕ ಪೊಲೀಸ್ ಠಾಣೆ, ವಿಜಯಪುರ ಉಪವಿಭಾಗ, ವಿಜಯಪುರ ಜಿಲ್ಲೆ ಇವರಿಗೆ ಮುಖ್ಯಸ್ಥರು A nine TV Vijayapura. ಮಾನ್ಯರೇ, ವಿಷಯ ಕಾಣೆಯಾದ ಮನುಷ್ಯ ರವಿ ತಂದೆ ಮಲ್ಲೇಶ್ ನಾಟಿಕರ್, ಮೂವತ್ನಾಲ್ಕು ವರ್ಷ, ಸಾಕಿನ್ ಗಾಂಧಿ ಸ್ಕೂಲ್ ಹತ್ತಿರ, ಗ್ಯಾಂಗ್ ಬಾವಡಿ, ವಿಜಯಪುರ. ಇವನ ಚೆಹರೆ ವಿವರವನ್ನ ಮತ್ತು ಫೋಟೋವನ್ನ ತಮ್ಮ ದಿನಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಲು ಕೋರಿ. ಉಲ್ಲೇಖ ಗಾಂಧಿ ಚೌಕ ಪೊಲೀಸ್ ಠಾಣಾ ಮೊಬೈಲ್ ಮೊಕದ್ದಮೆ ಸಂಖ್ಯೆ ಇಪ್ಪತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು, ಕಲಂ ಒಒಎಂಪಿ ಮನುಷ್ಯ ಕಾಣೆ ಬಿಎನ್ಎಸ್. ಈ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಯ ಸುಮಾರಿಗೆ ಮನೆಯಿಂದ ಕೆಲಸಕ್ಕೆ ಹೋಗುತ್ತೇನೆಂದು ಹೇಳಿ ಹೋದವರು ಕೆಲಸಕ್ಕೂ ಹೋಗದೆ ಮತ್ತು ಇಲ್ಲಿವರೆಗೆ ವಾಪಸ್ ಮನೆಗೆ ಬಾರದೆ ಕಾಣೆಯಾಗಿರುತ್ತಾನೆ. ಈ ಬಗ್ಗೆ ಮೇಲ್ಕಂಡ ಉಲ್ಲೇಖದ ರೀತ್ಯ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತದೆ. ಕಾಣೆಯಾದ ಮನುಷ್ಯನ ಚೆಹರೆ ವಿವರ: ಹೆಸರು ರವಿ ತಂದೆ ಮಲ್ಲೇಶ್ ನಾಟಿಕರ್, ವಯಸ್ಸು ಮೂವತ್ನಾಲ್ಕು ವರ್ಷ, ಎತ್ತರ ಸುಮಾರು ಐದು ಪಾಯಿಂಟ್ ಐದು ಅಡಿ ಎತ್ತರ, ಮೈಬಣ್ಣ ಗೋಧಿ ಮೈಬಣ್ಣ, ಮೈಕಟ್ಟು ಸಾಧಾರಣ ಮೈಕಟ್ಟು, ಮುಖ ಉದ್ದ ಮುಖ, ಕೂದಲು ಕಪ್ಪು ಬಿಳಿ ಮಿಶ್ರಿತ ತಲೆ ಕೂದಲು, ಮಾತನಾಡಲು ಕನ್ನಡ, ಹಿಂದಿ ಮತ್ತು ಮರಾಠಿ ಭಾಷೆ ಮಾತನಾಡುತ್ತಾನೆ. ಧರಿಸಿರುವ ಬಟ್ಟೆ ಹಳದಿ ಬಣ್ಣದ ತುಂಬು ತೋಳಿನ ಶರ್ಟ್ ಮತ್ತು ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್. ಸದರಿ ಕಾಣೆಯಾದ ಮನುಷ್ಯನ ಪತ್ತೆಯ ಸಲುವಾಗಿ ಈ ಮೇಲ್ಕಂಡ ಚಹರೆ ವಿವರ ಸಹಿತ ಭಾವಚಿತ್ರವನ್ನ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ತನಿಖೆ ಸಹಕರಿಸಲು ಕೋರಿದೆ. ವಂದನೆಗಳು.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.